ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನೋಡಿದ್ರೆ ನಾವು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ಶಿವಮೊಗ್ಗ ಇವರಿಂದ ಖಾಲಿಯಾಗಿರುವಂಥ ಒಂದು ಒಳ್ಳೆ ಪೋಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋದಾಗುತ್ತದೆ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಅಧಿಕೃತವಾದ ನೇಮಕಾತಿ ಅಧಿಸೂಚನೆ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅಧಿಸೂಚನೆ ದಿನಾಂಕ 15 ಡಿಸೆಂಬರ್ 2023, ಡಿಸೆಂಬರ್ 23, 15ನೇ ಡಿಸೆಂಬರ್ 2023ಕ್ಕೆ ಅರ್ಜಿಯನ್ನು ಅಧಿಸೂಚನೆ ಹೊರಡಿಸಿದ್ದಾರೆ. ವಿಷಯ ಕೊಟ್ಟಿದ್ದಾರೆ, ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯದ ಘಟಕದಲ್ಲಿ ಖಾಲಿ ಇರುವ 28 ಜವಾನರ ಹುದ್ದೆಗಳ ನೇರ ನೇಮಕಾತಿ ಮಾಡುವ ಬಗ್ಗೆ ಅಂತೇಳಿ 28 ಅಟೆಂಡರ್ ಪೋಸ್ಟ್ಗಳಿದ್ದಾವೆ. ಆ ಪೋಸ್ಟ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಓಕೆ, ಭರ್ತಿ ಮಾಡಿದ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 16/1/2024, ಜನವರಿ 16, 2024ಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ. ಓಕೆ, ಜವಾನ PEON ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಅದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅರ್ಜಿಗಳನ್ನ ಸಲ್ಲಿಸುವ ವಿಧಾನ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ವೆಬ್ಸೈಟ್ ವಿಳಾಸವನ್ನು ಕೊಟ್ಟಿದ್ದಾರೆ, https:/shivamogga.dcourt.gov.in/notice category recruitments ಅಥವಾ https:/karnatakajudiciary.karnataka.nic.in/districtrecruitment.phpನಲ್ಲಿ ನೀಡಲಾದ ಲಿಂಕ್ ಮೂಲಕ 15/12/2023ರಿಂದ 16/1/2024ರವರೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಒಂದು ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭವಾದ ದಿನಾಂಕ 15/12/2023, ಡಿಸೆಂಬರ್ 15, 2023ಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭವಾಗಿದೆ. ಅದೇ ಥರ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಜನವರಿ 16, 2024 ರಾತ್ರಿ 11:59ರವರೆಗೆ ಅವಕಾಶ ಇದೆ. ಓಕೆ, ಒಟ್ಟು ಪೋಸ್ಟ್ಗಳು ಹುದ್ದೆಗಳ ಸಂಖ್ಯೆ 28 ಅಂತೇಳಿ ಕೊಟ್ಟಿದ್ದಾರೆ. ಅದೇ ಥರ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ. General category, SC category, ST category, ಪ್ರವರ್ಗ 1, 2A, 2B, 3A, 3B ಒಟ್ಟು ಪೋಸ್ಟ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿ 28. ಅದ್ರ ಜೊತೆಲಿ ಇತರೆ ಗ್ರಾಮೀಣ, ಮಹಿಳಾ, ಅಂಗವಿಕಲ, ಮಾಜಿ ಸೈನಿಕ ಇವರು ಕೂಡ ಪೋಸ್ಟ್ಗಳನ್ನ ಡಿವೈಡ್ ಮಾಡಿದ್ದಾರೆ. ಆ ಹುದ್ದೆಗಳ ವರ್ಗೀಕರಣ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಓಕೆ, ನೀವು ಯಾವ ಕ್ಯಾಟಗರಿಗೆ ಬರ್ತೀರಾ ಅದರ ಪ್ರಕಾರ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ವೇತನ ಶ್ರೇಣಿ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದರೆ ವೇತನ ಶ್ರೇಣಿ 17,000 ರೂಪಾಯಿಂದ 28,950 ರೂಪಾಯಿವರೆಗೂ ಕೂಡ ಬೇಸಿಕ್ ಸ್ಯಾಲರಿ ಇರುತ್ತೆ. ವೇತನ ಶ್ರೇಣಿ ಅಲ್ಲಿವರೆಗೂ ಇದೆ. ಅದ್ರ ಜೊತೆಲಿ ಇತರೆ ಭತ್ಯೆಗಳು, ಇದ್ರ ಜೊತೆಲಿ ಬೇರೆ ಬೇರೆ ಭತ್ಯೆಗಳು ಕೂಡ ಸಿಗ್ತಾ ಹೋಗುತ್ತೆ. ಓಕೆ, ಶೈಕ್ಷಣಿಕ ವಿದ್ಯಾರ್ಹತೆ ನೋಡ್ತಾ ಹೋಗೋದಾದರೆ ಅಂದರೆ ಎಷ್ಟು ಏನು ಕ್ವಾಲಿಫಿಕೇಷನ್ ಇರಬೇಕಾಗುತ್ತೆ ಈ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅಂದರೆ 10ನೇ ತರಗತಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕಾಗುತ್ತೆ. ಅಂದರೆ 10ನೇ ತರಗತಿ ಪಾಸ್ ಆಗಿರಬೇಕಾಗುತ್ತೆ, SSLC pass ಆಗಿರಬೇಕಾಗುತ್ತೆ, ಅಥವಾ ಅದಕ್ಕೆ ತತ್ಸಮಾನ ವಿದ್ಯಾರ್ಹತೆ ಏನು ಅಂತೇಳಿ ಅದನ್ನು ಕೂಡ ಇಲ್ಲಿ ಮಾಡ್ಕೊಂಡಿದ್ರೆ ಅವಕಾಶ ಸಿಕ್ಕಿದೆ. ತತ್ಸಮಾನ ವಿದ್ಯಾರ್ಹತೆ ಯಾವುದು ಅಂತೇಳಿ ಅದನ್ನು ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದನ್ನು ನೀವು ನೋಡಿಕೊಂಡು ಆ ಕೋರ್ಸ್ ಆಗಿದೆ. SSLC pass ಆಗಿಲ್ಲ ಅಂದರೆ ಅದಕ್ಕೆ ಈಕ್ವಲೆಂಟ್ ಯಾವ್ದಾದ್ರು ಕೋರ್ಸ್ಗಳನ್ನ ಮಾಡ್ಕೊಂಡಿದ್ರೆ ಅದಕ್ಕೂ ಕೂಡ ಅವಕಾಶ ಇದೆ. ಅದರ ಜೊತೆಲಿ ಕನ್ನಡ ಓದಲು ಬರೆಯಲು ತಿಳಿದಿರಬೇಕು. ಕನ್ನಡನ ಪರ್ಫೆಕ್ಟಾಗಿ ಓದೋಕ್ಕೆ ಬರೆಯೋಕ್ಕೆ ಬರಬೇಕಾಗತ್ತೆ ಅಂತೇಳಿ ಆ ಹುದ್ದೆಗಳ ವರ್ಗೀಕರಣವನ್ನು ಈ ರೂಲ್ಸ್ ಪ್ರಕಾರ ಮಾಡಿದ್ದೀವಿ ಅಂತೇಳಿ ಅಧಿಸೂಚನೆ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಅದನ್ನು ಕೂಡ ಗಮನಿಸಬಹುದಾಗುತ್ತೆ. ವಯೋಮಿತಿ, ಕ್ವಾಲಿಫಿಕೇಷನ್ ಜೊತೆಲಿ ಏಜ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಏಜ್ ಇಷ್ಟು ಇರಬೇಕಾಗುತ್ತೆ ಅಂತೇಳಿ. ಅರ್ಜಿ ಸಲ್ಲಿಸಲು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕನಿಷ್ಠ 18 ವರ್ಷ ವಯಸ್ಸನ್ನು ಪೂರೈಸಿರಬೇಕಾಗುತ್ತೆ ಅಂತೇಳಿ. ಓಕೆ, ಮಿನಿಮಮ್ 18 ವರ್ಷ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ಅದೇ ಥರ ಗರಿಷ್ಠ ವಯೋಮಿತಿ ಸಾಮಾನ್ಯ ವರ್ಗದವರಿಗೆ 35 ವರ್ಷ, 2A, 2B, 3A, 3B ವರ್ಗದವರಿಗೆ 38 ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ 40 ವರ್ಷಗಳ ಗರಿಷ್ಠ ವಯೋಮಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಗಮನಿಸಬೇಕಾಗುತ್ತೆ. ಮಿನಿಮಮ್ 18 ವರ್ಷ ಆಗಿರಲೇಬೇಕು. ಅದ್ರ ಜೊತೆಲಿ ಏಜು 35 ಜನರಲ್ ಕ್ಯಾಟಗರಿಗೆ, 2A 2B ಕ್ಯಾಟಗರಿಗೆ, 2A 2B 3B ಕ್ಯಾಟಗರಿಗೆ 38, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ 40 ವರ್ಷ ಒಳಗೆ ಏಜ್ ಇರಬೇಕಾಗುತ್ತೆ ಅಂತೇಳಿ. ಓಕೆ, ರೂಲ್ಸ್ ಪ್ರಕಾರ ಕೆಲವೊಬ್ಬರಿಗೆ ರಿಯಾಯಿತಿ ಕೂಡ ಕೊಡ್ತಾರೆ, ವಯೋಮಿತಿ ರಿಯಾಯಿತಿನೂ ಕೂಡ ಕೊಡೋದನ್ನು ಗಮನಿಸಬೇಕಾಗುತ್ತೆ. ಅದ್ರ ಜೊತೆ ಅರ್ಜಿ ಶುಲ್ಕ ಎಷ್ಟಿದೆ, ಅಪ್ಲಿಕೇಶನ್ ಆಗೋಕ್ಕೆ ಎಷ್ಟು ಫೀಸನ್ನು ಕಟ್ಟಬೇಕಾಗುತ್ತೆ ಅಂತ ನೋಡೋದಾದರೆ ಇಲ್ಲಿ ಸಾಮಾನ್ಯ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳು 200 ರೂಪಾಯಿ ಶುಲ್ಕ, 2A 2B 3A 3B ಅಭ್ಯರ್ಥಿಗಳಿಗೆ 100 ರೂಪಾಯಿ ಶುಲ್ಕ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿ ನೀಡಲಾಗಿದೆ. ಜನರಲ್ ಕ್ಯಾಟಗರಿಯವರು 200 ರೂಪಾಯಿ ಫೀಸನ್ನು ಪಾವತಿಸಬೇಕು. 2A 2B 3A 3B ಸೇರಿದ ಅಭ್ಯರ್ಥಿಗಳು 100 ರೂಪಾಯಿ ಶುಲ್ಕ ಪಾವತಿಸಬೇಕು. SC ST category 1 ಅದೇ ಥರ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಕ್ಯಾಂಡಿಡೇಟ್ಗೆ ಯಾವುದೇ ಶುಲ್ಕ ಪಾವತಿಸೋ ಹಾಗಿಲ್ಲ. ಓಕೆ, ಇದು ಕೂಡ ಗಮನಿಸಬೇಕಾಗುತ್ತೆ. ನ್ಯಾಯಾಲಯದ ವೆಬ್ಸೈಟ್ ಮೂಲಕ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನ್ಯಾಯಾಲಯದ ವೆಬ್ಸೈಟ್ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಅರ್ಜಿ ಶುಲ್ಕವನ್ನು ಪಾವತಿಸೋದಕ್ಕೆ ಇವರು ಆನ್ಲೈನ್ ಮೂಲಕ ಪಾವತಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಸ್ಟೇಟ್ ಬ್ಯಾಂಕ್ ಕಲೆಕ್ಟ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ನೀವು ಅರ್ಜಿಯನ್ನು ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಅಕಸ್ಮಾತ್ ಶುಲ್ಕವನ್ನು ಪಾವತಿಸಲಿಲ್ಲ ಅಂದರೆ ಆ ಅರ್ಜಿಯನ್ನು ತಿರಸ್ಕರಿಸುತ್ತೆ. ಅಂದರೆ ಅರ್ಜಿ ಶುಲ್ಕ ಯಾರಿಗಿದೆಯೋ ಅವರು ಶುಲ್ಕದಿಂದ ವಿನಾಯಿತಿ ನೀಡಿದರೆ SC ST category 1 ಅಥವಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ಗೆ ಅವ್ರು ಕಟ್ಟಬೇಕಂತಿಲ್ಲ, ಉಳಿದವರು ಫೀಸ್ ಕಟ್ಟಲಿಲ್ಲ ಅಂದರೆ ಅರ್ಜಿನ ರಿಜೆಕ್ಟ್ ಮಾಡ್ತಾರೆ. ಓಕೆ, ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಮೊದಲು ಕೆಳಕಂಡ ಸೂಚನೆಗಳನ್ನ ಕಡ್ಡಾಯವಾಗಿ ಓದ್ಕೋಬೇಕಂತ ಕೊಟ್ಟಿದ್ದಾರೆ. ಕೆಲವೊಂದು ರೂಲ್ಸನ್ನು ಕೊಟ್ಟಿದ್ದಾರೆ. ಆ ನಿಯಮದ ಪ್ರಕಾರ ಓದ್ಕೊಂಡು ನೀವು ಅರ್ಜಿ ಸಲ್ಲಿಸೋದು ಒಳ್ಳೆಯದಾಗುತ್ತೆ. ಯಾವುದೇ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನಾವು ಅಧಿಕೃತವಾದ ನೋಟಿಫಿಕೇಶನ್ ನೋಡ್ಕೋಬೇಕಾಗುತ್ತೆ. ಆ ಅಧಿಕೃತವಾದ ನೋಟಿಫಿಕೇಶನ್ ನೋಡಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೋಟಿಫಿಕೇಶನ್ ಬೇಕು ಅಂದರೆ ನಮ್ಮ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಇರುತ್ತೆ, ಅದನ್ನು ನೋಡಿ ನೀವು ಅರ್ಜಿ ಸಲ್ಲಿಸೋದಾಗುತ್ತೆ. ಓಕೆ, ಮತ್ತು ಇದೆಲ್ಲವೂ ಕೂಡ ರೂಲ್ಸನ್ನು ಕೊಟ್ಟಿದ್ದಾರೆ. ನಮ್ಮ ಭಾವಚಿತ್ರ ಎಷ್ಟಿರಬೇಕಾಗುತ್ತೆ, ಫೋಟೋ ಎಷ್ಟು ಸೈಜ್ ಇರಬೇಕಾಗುತ್ತೆ, ಅದೇ ಥರ ಸಿಗ್ನೇಚರ್ ಎಷ್ಟಿರಬೇಕಾಗುತ್ತೆ, ಅವೆಲ್ಲವೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಆ ಸೈಜ್ ಪ್ರಕಾರ ನೀವು ಅದನ್ನು ಎಡಿಟ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಅದೇ ಥರ ಅರ್ಜಿ ಸಲ್ಲಿಸೋಕ್ಕೆ ಮತ್ತೊಂದು ಸರಿ ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ, 16/1/2024 ರಾತ್ರಿ 11:59ಕ್ಕೆ. ಅದೇ ಥರ ಶುಲ್ಕವನ್ನು ಪಾವತಿಸ ಫೀಸ್ ಪಾವತಿಸೋದಕ್ಕೆ ಕೊನೆಯ ದಿನಾಂಕ 17/1/2024 ರಾತ್ರಿ 11:59ರವರೆಗೂ ಕೂಡ ಅವಕಾಶ ಇದೆ. ಇದನ್ನು ನಾವು ಗಮನವಿಟ್ಟು ನೋಡಬೇಕಾಗತ್ತೆ. ಓಕೆ, ಈ ಥರ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅರ್ಹ ಅಭ್ಯರ್ಥಿಗಳಿಗೆ SMS, email ಮುಖಾಂತರ ಮಾಹಿತಿ ನೀಡಲಾಗುವುದು. ಸಂದರ್ಶನಕ್ಕೆ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ನ್ಯಾಯಾಲಯದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಸದರಿ ಪಟ್ಟಿಯ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಸಂದರ್ಶನಕ್ಕೆ ಕರೆಯಲಾಗುವುದು. ಅಂದರೆ ಯಾವುದೇ ಲೆಟರ್ನ ನಿಮ್ಮ ಮನೆಗೆ ಬರೆಯಲ್ಲ, ಓನ್ಲಿ SMS ಅಥವಾ ಇಮೇಲ್ ಮೂಲಕ ಮಾಹಿತಿ ಕೊಡ್ತಾರೆ. ಅದೇ ಥರ ನೋಟಿಸ್ ಬೋರ್ಡಲ್ಲೂ, ಕೋರ್ಟ್ ನೋಟಿಸ್ ಬೋರ್ಡಲ್ಲೂ ಕೂಡ ಅಲ್ಲಿ ಏನು ಯಾರು ಇಂಟರ್ವ್ಯೂಗೆ ಎಲಿಜಿಬಲ್ ಆಗಿದ್ದಾರೆ ಅದನ್ನು ಕೂಡ ಹಾಕಿದ್ದಾರೆ, ಅಲ್ಲಿ ಗಮನಿಸಬೇಕಾಗುತ್ತೆ. ಆನ್ಲೈನ್ ಬಿಟ್ಟು ಬೇರೆ ಯಾವುದರ ಮೂಲಕ ಅರ್ಜಿ ಸಲ್ಲಿಸಿದರೆ ಅದನ್ನು ಸ್ವೀಕರಿಸಲ್ಲ ಅಂತ ಹೇಳಿ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಇದೆಲ್ಲದನ್ನು ಕೂಡ ನೋಡಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮ್ ಇದೆ ಅಂತೇಳಿ ತುಂಬ ದಿವಸ ಕಾಯ್ದೇನೆ, ಆದಷ್ಟು ಬೇಗ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಯಾಕಂದರೆ ಕೊನೆಯ ದಿನಾಂಕದವರೆಗೂ ಕಾಯ್ತಾ ಇದ್ದರೆ ಸರ್ವರ್ ತುಂಬ ಬ್ಯುಸಿ ಇರುತ್ತೆ, ಆದಷ್ಟು ಬೇಗ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಓಕೆ, ಆಯ್ಕೆ ವಿಧಾನವನ್ನು ಕೊಟ್ಟಿದ್ದಾರೆ. ಅರ್ಹತಾ ಪರೀಕ್ಷೆಯಲ್ಲಿ ಗಳಿಸಿರುವ ಒಟ್ಟು ಶೇಕಡವಾರು ಅಂಕಗಳ ಆಧಾರದ ಮೇಲೆ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳಿಂದ 1:10 ಅನುಪಾತದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಅಭ್ಯರ್ಥಿಗಳನ್ನು ಪ್ರಕಟಿಸಿರುವ ಹುದ್ದೆಗೆ ಅನುಗುಣವಾಗಿ ಸಂದರ್ಶನಕ್ಕೆ ಕರೆಯಲಾಗುವುದು. ಸಂದರ್ಶನದಲ್ಲಿ ಗಳಿಸುವ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಸಂದರ್ಶನವು 10 ಅಂಕಗಳನ್ನ ಒಳಗೊಂಡಿರ್ತದೆ ಅಂತೆ. ಅಂದರೆ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಹೇಗೆ ಮಾಡ್ತಾರೆ ಅಂದರೆ, ನೀವು SSLC ಎಕ್ಸಾಮಲ್ಲಿ ಮಾರ್ಕ್ಸ್ ತೆಗೆದಿರಲ್ಲ, ಆ ಮಾರ್ಕ್ಸಿನ ಆಧಾರದ ಮೇಲೆ 1:10, ಅಂದರೆ 28 ಪೋಸ್ಟ್ ಇದೆ, 280 ಜನನ ನೀವು ಏನು ಇಂಟರ್ವ್ಯೂಗೆ ಕರೀತಾರೆ. ಆ ಕ್ಯಾಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ ಇದೆ ಅಂದರೆ, ಯಾವುದೋ ಒಂದು ಕ್ಯಾಟಗರಿ ಒಂದು ಪೋಸ್ಟ್ ಇದ್ದರೆ ಅವ್ರು 10 ಜನಕ್ಕೆ ಇಂಟರ್ವ್ಯೂ ಕರಿಬೋದು, 2 ಪೋಸ್ಟ್ ಇದೆ 20 ಜನಕ್ಕೆ ಇಂಟರ್ವ್ಯೂ ಕರಿಬೋದು. ಈ ಥರ ಆ ಪೋಸ್ಟಿನ ಆಧಾರದ ಮೇಲೆ ಒಟ್ಟು 1:10 ಅನುಪಾತದಲ್ಲಿ ಏನು ಇಂಟರ್ವ್ಯೂಗೆ ಕರೀತಾರೆ. ಅದೇ ಥರ ಆ ಇಂಟರ್ವ್ಯೂಗೆ 10 ಮಾರ್ಕ್ಸ್ ಇರುತ್ತೆ. ಆ ಇಂಟರ್ವ್ಯೂಲಿ ಕೂಡ ಎಷ್ಟು ಮಾರ್ಕ್ಸ್ ತಗೊಳ್ತಾರೋ ಅದರ ಆಧಾರದ ಮೇಲೆ ಅಂತಿಮ ಆಯ್ಕೆ ನಿರ್ಧಾರ ಆಗುತ್ತೆ. ಈ ಥರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ಥರ ಸಂಪೂರ್ಣ ಮಾಹಿತಿನ ನೋಡಿಕೊಂಡು ನೀವು ಅರ್ಜಿ ಸಲ್ಲಿಸೋದು ಒಳ್ಳೆಯದಾಗುತ್ತೆ. ಇದೊಂದು ಒಳ್ಳೆ ಪೋಸ್ಟ್ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ರಿಗೂ ಕೂಡ ಆಲ್ the best.